ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂದರೆ, ರೋಹಿಣಿ ನಂಬರ್ ಯಾರ್ದು ಅಂತ ಮನೋಜ್ ಚೆಕ್ ಮಾಡ್ತಾ ಇರ್ತಾಳೆ. ಆವಾಗ ಮನೋಜ್ ಅದು ಶ ಅಶೋಕ್ ಅಂತ ತೋರಿಸ್ತದೆ ಅಂದಾಗ, ಅಯ್ಯೋ ನಂಗೆ ಯಾರು ಗೊತ್ತಿಲ್ಲಪ್ಪ ಇನ್ನು ಹೆಸರಿನವರು ಅಂತ ರೋ ರೋಹಿಣಿ ಹೇಳ್ತಾಳೆ. ಆವಾಗ ಮನೋಜ್, ಸರಿ ರೋಹಿಣಿ, ನನಗೆ ಕೆಲಸಕ್ಕೆ ಟೈಮ್ ಆಗ್ತಿದೆ, ನಾನು ತಣ್ಣೀರು ಸ್ನಾನ ಮಾಡ್ತೀನಿ, ನೀನು ಬಿಸಿನೀರು ಮಾಡ್ಕೊ ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾನೆ. ಸೂರ್ಯ ಏನು ಮಾಡಿರ್ತಾನೆ ಅಪ್ಪ ಅಂದರೆ, ಬ್ಯಾಸ್ ಗ್ಯಾಸ್ ಮೇಲಿರೋ ಬಿಸಿ ಬಿಸಿ ನೀರನ್ನ ಮನೋಜನ ಬಾತ್ರೂಮ್ಗೆ ಹೋಗಿ ಬಕೆಟ್ಗೆ ಹಾಕಿರ್ತಾನೆ. ಮನೋಜ ಗೊತ್ತಿಲ್ಲದೆ ಬಿಸಿ ನೀರನ್ನ ಮೈ ಮೇಲೆ ಹೊಯ್ಕೊಂಡು ಅಮ್ಮ ಅಯ್ಯೋ ಅಂತ ಜೋರಾಗಿ ಕಿರಿಚ್ತಾ ಇರ್ತಾನೆ. ರೋಹಿಣಿ ಮತ್ತು ಶಾಂತಿ ಬಂದು ಏನಾಯಿತು ಅಂತ ಕೇಳಿದಾಗ ಮೈಯೆಲ್ಲ ಸುಟ್ಟೋಯ್ತಮ್ಮ ಅಂತ ಹೇಳ್ತಾನೆ. ಅಯ್ಯೋ ತಣ್ಣೀರು ಮಾಡ್ತೀನಿ ಅಂದೆಲ್ಲೋ ಅಂದಾಗ ಅಲ್ಲಿ ಬಿಸಿನೀರಿತ್ತಮ್ಮ ಅಂತ ಮನೋಜ ಹೇಳ್ತಾನೆ. ನಂಗೆ ಗೊತ್ತು ಇದೆಲ್ಲ ಮೀನಂದೇ ಕೆಲಸ ಅಂತ ಹೇಳಿದಾಗ ಅಷ್ಟರಲ್ಲಿ ಸೂರ್ಯ ಬಂದು ಹಲೋ ಇದು ನಾನು ಮಾಡಿರೋದು ಅಂತ ಹೇಳ್ತಾನೆ. ಏನು ರೀ ಸ್ಯಾಡಿಸ್ಟ್ ಥರ ಬಿಹೇವ್ ಮಾಡ್ತೀರಿ, ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ರೋಹಿಣಿ ಬೈತಾಳೆ. ಇನ್ನೇನು ಮತ್ತೆ ಎಲ್ಲದಕ್ಕೂ ನನ್ನ ಹೆಂಡತಿ ಕೆಲಸದವಳ ಥರ ಟ್ರೀಟ್ ಮಾಡ್ತೀರಾ, ಅದು ಮಾಡು ಇದು ಮಾಡು ಅಂತ ಪಾತ್ರೆ ಮುಸ್ತ್ರೆ ಎಲ್ಲ ತಿಕ್ತೀರಾ, ಇನ್ನೊಂದು ಸರಿ ಯಾರಾದರೂ ನನ್ನ ಹೆಂಡ್ತಿನ ಈ ಥರ ಕೆಲಸದವಳ ಥರ ನಡೆಸ್ಕೊಂಡ್ರೆ ಅವರಿಗೆಲ್ಲ ಇದೇ ಗತಿ ಅಂತ ಸೂರ್ಯ ವಾರ್ನಿಂಗ್ ಮಾಡ್ತಾನೆ. ಈ ಕಡೆ ಶಾಂತಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ ಟೆನ್ಷನಿಂದ. ಆವಾಗ ರಂಗನಾಥ್ ಬಂದುಬಿಟ್ಟು ಯಾಕೆ ಶಾಂತಿ ಈ ಥರ ಓಡಾಡ್ತಿದ್ಯಾ ಅಂದಾಗ, ನನಗೆ ಬಿ ಪಿ ಬಂದಿದೆ, ಬಿ ಪಿ ಹೆಚ್ಚಾಗಿದೆ ಅಂತ ಹೇಳ್ತಾಳೆ. ಅಬ್ಬಾ ಎಲ್ರಿಗೂ ಬಿ ಪಿ ಹೆಚ್ಚು ಮಾಡ್ತಿದ್ದೆ, ಇವಾಗ ನಿನಗೆ ಬಿ ಪಿ ಬಂತಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆವಾಗ ರಂಗನಾಥ್ ಸೂರ್ಯಂಗೆ ಹೇಳ್ತಾನೆ, ಹೋಗಪ್ಪ ಹೋಗು, ನೀನು ಕೆಲ್ಸಕ್ಕೆ ಹೋಗು, ತಿಂಡಿ ತಿಂದ್ಯಾ ಆಯ್ತಪ್ಪ ಅಂತ ಹೇಳ್ತಾನೆ. ಸರಿ ನೀನು ಕೆಲ್ಸಕ್ಕೆ ಹೋಗು ಅಂತ ಸೂರ್ಯನ ಕಳಿಸ್ಕೊಡ್ತಾನೆ. ಆವಾಗ ಶಾಂತಿ ಹೇಳ್ತಾನೆ, ರೀ ಮನೇಲಿ ಮೂರು ಜನ ಮಕ್ಕಳು ಮೂರು ಜನ ಸೊಸೆರು ಜೊತೆಲಿ ಇರಬೇಕು ಅಂತ ಆಸೆ ಪಟ್ಟವಳು ನಾನು, ಆದರೆ ಇವರಿಬ್ಬರಿಂದ ಯಾರಿಗೂ ನೆಮ್ಮದಿ ಇಲ್ಲ ರೀ. ಅದಕ್ಕೆ ರಂಗನಾಥ್ ಇವಾಗ ಏನು ಮಾಡೋಣ ಅಂತೀಯ ಅಂತ ಕೇಳ್ತಾನೆ. ಆವಾಗ ಅದು ಏನಂದರೆ ನಾವು ನೆಮ್ಮದಿಯಾಗಿರಬೇಕು ಅಂದರೆ ಸೂರ್ಯ ಮತ್ತು ಮೀನನ್ನ ಬೇರೆ ಮನೆ ಮಾಡಿ ಕಳ್ಸೋಣ ಅಂತ ಹೇಳ್ತಾನೆ. ಆವಾಗ ರಂಗನಾಥ್ ಸಿಟ್ಟಿನಿಂದ ಶಾಂತಿನ ನೋಡ್ತಾನೆ. ಅಲ್ಲ ರೀ, ನಾವು ಕಳಿಸ್ತಿದ್ರು ಅವರು ಅವ್ರಿಗೆ ಇಷ್ಟ ಆಗಿರೋ ಮನೆ ತ ಬೇರೆ ಮನೆ ಮಾಡ್ಕೊಂಡು ಹೋಗಲಿ ಅಂತ ಶಾಂತಿ ಹೇಳ್ತಾಳೆ. ನಮ್ಮಪ್ಪ ನನಗೆ ಅಂತ ಕೊಟ್ಟಿರೋ ಮನೆ ಇದು, ಈ ಮನೇಲಿ ನಾವೇ ರೂಮ್ ಇಲ್ಲದೆ ಹೊರಗಡೆ ಮಲಗೋದು ಚೆನ್ನಾಗಿರುತ್ತೆ ರೀ. ನಾನೇನೋ ಅವರು ಪರ್ಮನೆಂಟಾಗಿ ಮನೆಯಿಂದ ಹೊರಗಡೆ ಹೋಗೋದು ಬೇಡ ಅಂತಿಲ್ಲ, ಗೌರಿ ಹಬ್ಬಕ್ಕೋ ಗಣೇಶ ಹಬ್ಬಕ್ಕೋ ದೀಪಾವಳಿಗೋ ಬೆಳಿಗ್ಗೆ ಬಂದು ಸಂಜೆ ಹೋದರೆ ಸಾಕು ಅಂತಾನೆ. ರಂಗನಾಥ್ಗೆ ತುಂಬ ಬೇಜಾರಾಗುತ್ತೆ. ಆದರೆ ನಂಗೆ ಸಮಯ ಕೊಡು, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಅಯ್ಯೋ ನೀವು ಸಮಯ ಯೋಚನೆ ಮಾಡೋಕ್ಕೆ ಟೈಮ್ ಕೇಳಿದ್ರಾ, ತೊಗೊಳ್ಳಿ ತೊಗೊಳ್ಳಿ, ಎಷ್ಟು ಟೈಮ್ ಬೇಕಾದರೂ ತೊಗೊಳ್ಳಿ, ನೀವೇನೋ ಬೈತೀರಾ ಅಂತ ಅಂದ್ಕೊಂಡೆ ಅಂತ ಶಾಂತಿ ಖುಷಿ ಪಡ್ತಾಳೆ.